ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಇವರು ಬರೆದಿರುವ ನೌರು ದ್ವೀಪದ ದುರಂತ ಎಂಬ ಪಾಠವನ್ನು ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಪರಿಚಯ, ಅದರ ಜೊತೆಗೆ ಸಾರಾಂಶ, ಪ್ರಶ್ನೋತ್ತರಗಳು ಮತ್ತು ನೋಟ್ಸ್ ಎಲ್ಲದನ್ನು ಕೂಡ ವಿವರವಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ದಯಮಾಡಿ ನಮ್ಮ ಫಸ್ಟ್ ಬಟನ್ಗೆ ಮೊದಲೇದಾಗಿ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋವನ್ನು ಶುರು ಮಾಡೋಣ ಬನ್ನಿ. ನೌರು ದ್ವೀಪದ ದುರಂತ ಈ ಒಂದು ಪಾಠವನ್ನು ಬರೆದವರು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರು. ಇವರು ರಾಷ್ಟ್ರಕವಿ ಕುವೆಂಪು ಅವರ ಪುತ್ರ, ನವ್ಯ ಸಾಹಿತ್ಯದ ಪ್ರಮುಖ ಲೇಖಕ, ಸ್ವತಂತ್ರ ಪ್ರವೃತ್ತಿಯ ಬರಹಗಾರರು ಆಗಿದ್ದರು. 1938 ಸೆಪ್ಟೆಂಬರ್ 8ರಂದು ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿನಲ್ಲಿ ಜನಿಸ್ತಾರೆ. ಮೈಸೂರ ಮಹಾರಾಜ ಕಾಲೇಜಿನಲ್ಲಿ ಪದವಿಯನ್ನು ಪಡೆದುಕೊಳ್ತಾರೆ. ಮೈಸೂರು ವಿಶ್ವವಿದ್ಯಾನಿಲಯದಿಂದ MA ಪಡೆದುಕೊಳ್ತಾರೆ. ಹಲವಾರು ಕೃತಿಗಳನ್ನ ಬರೆದಿದ್ದಾರೆ. ಇವರು ಒಬ್ಬರು ಛಾಯಾಗ್ರಾಹಕರು ಕೂಡ ಹೌದು. ಭಾಳಷ್ಟು ವೃತ್ತಿಯನ್ನು ಇವರು ಮಾಡಿದ್ದಾರೆ. ವ್ಯವಸಾಯ, ಛಾಯಾಚಿತ್ರಗ್ರಹಣ, ಬೇಟೆಯಲ್ಲಿ ಇವರಿಗೆ ಆಸಕ್ತಿ ಇತ್ತು. ಇವರು ಶಿವಮೊಗ್ಗ ಭಾಗದಿಂದ ಇವರು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ಭಾಗದಲ್ಲಿ ಬಂದು ತೋಟವನ್ನು ಖರೀದಿ ಮಾಡಿ, ಕುವೆಂಪು ಅವರ ಪುತ್ರ ಅನ್ನುವಂಥ ಯಾವುದೇ ಅಹಂಕಾರ ಇಲ್ಲದೆ ಸಾಮಾನ್ಯ ಕೃಷಿಕನಂತೆ ತಮ್ಮ ಬದುಕನ್ನು ಬಾಳಿ ಬದುಕಿದಂಥವ್ರು ತೇಜಸ್ವಿ ಅವರು. ಇವರು ಅಬಚೂರಿನ ಪೋಸ್ಟ್ ಆಫೀಸು, ಹುಲಿಯೂರಿನ ಸದ್ದು, ಕಿರಗೂರಿನ ಗಯ್ಯಾಳಿಗಳು ಇವು ಕಥಾ ಸಂಕಲನಗಳನ್ನ ಬರೆದಿದ್ದಾರೆ. ಚಿದಂಬರ ರಹಸ್ಯ, ಕರ್ವಾಲೋ, ಜುಗಾರಿ ಕ್ರಾಸ್, ಮಾಯಾಲೋಕ ಕಾದಂಬರಿಗಳನ್ನು ಬರೆದಿದ್ದಾರೆ. ಇವರು ಹಲವು ಅನುಭವಗಳಿಂದ ಪರಿಸರದ ಕತೆ, ಏರೋಪ್ಲೇನ್ ಚಿಟ್ಟೆ ಮೊದಲಾದ ಕೃತಿಗಳನ್ನ ಬರೆದಿದ್ದಾರೆ. ತಬರ್ನ ಕತೆ ಪ್ರಶಸ್ತಿಯನ್ನು ಗಳಿಸಿದರೆ, ಕುಬಿ ಮತ್ತು ಇಯಾಲ ರಾಷ್ಟ್ರ ಪ್ರಶಸ್ತಿಯನ್ನು ಗಳಿಸಿದೆ. ಚಿದಂಬರ ರಹಸ್ಯ ಕೂಡ ಉತ್ತಮ ಕೃತಿ ಬಹುಮಾನವನ್ನು ಪಡೆದುಕೊಂಡಿದೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಒಟ್ಟಾರೆ ಇವರು ಏಪ್ರಿಲ್ 5, 2007ರಲ್ಲಿ ಮೂಡಿಗೆರೆನಲ್ಲಿ ತೀರ್ಕೊಳ್ತಾರೆ. ಇವರು ಬರೆದಿರೋ ನೌರು ದ್ವೀಪ ದುರಂತ ಪಾಠವನ್ನು ವಿಸ್ಮಯ ವಿಶ್ವ ಒಂದು ಪಾಠದಿಂದ ಏನು ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಇನ್ನೇನು ತಡ ಮಾಡೋದು, ನೇರವಾಗಿ ನಾವೀಗ ಪ್ರಶ್ನೋತ್ತರಗಳಿಗೆ ಹೋಗ್ಬಿಡುವ. ಮೊದಲೇದಾಗಿ ಪ್ರಶ್ನೋತ್ತರಗಳನ್ನ ನೋಡೋಣ. ಯಾಕೆ ಅಂತಂದರೆ ಪ್ರಶ್ನೆಗಳನ್ನು ನಾವು ಅರ್ಥ ಮಾಡಿಕೊಂಡ್ರೆ ಆಮೇಲೆ ಸಾರಾಂಶ ನಾನು ಮುಂದೆ ಭಾಳ ಚೆನ್ನಾಗಿ ಹೇಳ್ತಾ ಹೋಗ್ತೀನಿ. ಆ ಸಾರಾಂಶ ನಿಮಗೆ ಪಕ್ಕ ನಿಮ್ಮ ಕ್ವಶನ್ಸ್ ಕಡೆಗೆ ಗಮನ ಕೊಡೋದಕ್ಕೆ ಅವಕಾಶ ಆಗುತ್ತೆ. ಪ್ರಶ್ನೆ 1, ನೌರು ದ್ವೀಪದ ದುರಂತದ ಕಡೆ ಸಾಗಿದ ಬಗೆ ಹೇಗೆ ವಿವರಿಸಿ ಅಂತ ಇದೆ. ಆಮೇಲೆ ನೌರು ದ್ವೀಪ ಪ್ರಸ್ತುತ ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತು ಚಿಂತಿಸಿ ಅಂತ ಪ್ರಶ್ನೆ ಇದೆ. ಪಾಸ್ಪೇಟ್ ಕಲ್ಲು ಸಿಕ್ಕ ವಿಸ್ಮಯವನ್ನು ಕುರಿತು ವಿವರಿಸಿ ಅಂತ ಪ್ರಶ್ನೆ ಇದೆ. ನೌರು ದ್ವೀಪ ಆಧುನಿಕ ನಾಗರಿಕತೆಯಾಗಿ ಬೆಳೆದು ಬಂದ ಬಗೆ ವಿವರಿಸಿ ಅಂತ ಪ್ರಶ್ನೆ ಇದೆ. ಆನಂತರ ಆಧುನಿಕತೆಗೆ ಒಳಗಾದ ನೌರು ದ್ವೀಪ ವಿನಾಶದ ಅಂಚಿಗೆ ಜಾರಿದ ಬಗೆ ವಿವರಿಸಿ ಅಂತ ಪ್ರಶ್ನೆ ಇದೆ. 5 ಪ್ರಶ್ನೆಗಳಿದೆ. ಇನ್ನೇನು ತಡ ಮಾಡೋದು, ನೇರವಾಗಿ ಈಗ ನಾವು ಸಾರಾಂಶದ ಕಡೆಗೆ ಹೋಗಿ ಬಿಡುವ.
ಭೂಲೋಕದ ನಂದನವನದಂತೆ ಈ ನೌರು ದ್ವೀಪ ಅನ್ನುವಂಥದ್ದು ಇರುತ್ತೆ. ಪೆಸಿಫಿಕ್ ಮಹಾಸಾಗರದ ಮಧ್ಯೆ ಭೂಲೋಕದ ನಂದನವನದ ಥರ ಈ ದ್ವೀಪ ಇತ್ತು. ಈ ಪುಟ್ಟ ದ್ವೀಪದ ಸುತ್ತಲೂ ಗೋಡೆಗಟ್ಟಿದಂತೆ ಹವಳದ ದಂಡೆಗಳಿರುತ್ತೆ. ಮರಳ ತೀರದ ಮೇಲೆ ದಟ್ಟವಾಗಿ ತೆಂಗಿನ ಮರದ ಸಾಲುಗಳಿರುತ್ತೆ. ನಿತ್ಯ ಹರಿದ್ವರ್ಣ ದಟ್ಟವಾದ ಕಾಡಿರುತ್ತೆ. ಒಂದು ಭೂಲೋಕದ ಸ್ವರ್ಗದ ರೀತಿಯಲ್ಲಿ ಈ ವಿಸ್ತಾರವಾದ ಒಂದು ಪುಟ್ಟ ದ್ವೀಪ ನೌರು ಅನ್ನುವಂಥ ದ್ವೀಪ ಇತ್ತು. ತುಂಬಾ ಚೆನ್ನಾಗಿತ್ತು ಆರಂಭದಲ್ಲಿ. ಪ್ರಕೃತಿಯ ಮಡಿಲಿನ ರೀತಿನಲ್ಲಿ ಇದಿತ್ತು. ಯಾಕೆಂದರೆ ಅಲ್ಲಿ ತೆಂಗಿನ ಕಾಯಿ, ಎಳನೀರು, ಮೊಟ್ಟೆಗೆ ಮಾಂಸಕ್ಕೆ ಸುತ್ತಲೂ ನೆರೀತಿದ್ದಂಥ ಕಡಲ ಹಕ್ಕಿಗಳು. ಅಲ್ಲಿ 400 ಜನ ಆದಿವಾಸಿಗಳಿಗೆ ಒಬ್ಬ ಮುಖ್ಯಸ್ಥ ಇದ್ದ. ಯಾರೂ ಕೂಡ ನರಭಕ್ಷಕರಾಗಿರಲಿಲ್ಲ. ಸೊ ಇದೆಲ್ಲ ಆದಮೇಲೆ ಅದೊಂದು ಆ ಬ್ಯೂಟಿಫುಲ್ಲು ಐಲ್ಯಾಂಡ್ಗೆ ಏನಾಗುತ್ತೆ ಅಂದರೆ ಶಿಕಾರಿ ಹಡಗಿನವರು ಕಣ್ಣು ಬೀಳುತ್ತೆ. ಮೊದಲನೇದಾಗಿ ತಿಮಿಂಗಿಲ ಶಿಕಾರಿ ಮಾಡುವ ಇಂಗ್ಲೀಷ್ ಹಡಗು ಇದನ್ನು ಕಂಡುಹಿಡಿಯಿತು. ಮೊದಲನೇದಾಗಿ ಇಲ್ಲಿ ದ್ವೀಪ ಇದೆ ಅಂತ ಪ್ರಪಂಚಕ್ಕೆ ಗೊತ್ತಿರಲಿಲ್ಲ. ಆದರೆ ಇಲ್ಲಿಗೆ ತಿಮಿಂಗಿಲ ಶಿಕಾರ ಮಾಡೋದಕ್ಕೆ ಅಂತೇಳಿ ಒಂದು ಹಡಗು ಬರುತ್ತೆ. ಹಡಗು ಬಂದಾಗ ಅಲ್ಲೊಂದು ದ್ವೀಪ ಇದೆಯಲ್ಲ ಅಂತೇಳಿ ಆ ಹಡಗ್ನವರು ಕಂಡುಹಿಡಿತಾರೆ. ಇದಾದಮೇಲೆ ಅಮೇರಿಕಾದಿಂದ ಒಂದು ಹಡಗಿನವರು ಶಿಕಾರಿ ಮಾಡೋದಕ್ಕೆ ಅಂತ ಈ ಭಾಗಕ್ಕೆ ಬರ್ತಾರೆ. ಮೆಸಾಚುಸೆಟ್ಸ್ನಿಂದ ಬರ್ತಾರೆ. ಅಮೇರಿಕಾದ ಮೆಸಾಚುಸೆಟ್ಸ್ನಿಂದ ಇವರು ಬರ್ತಾರೆ. ಇಲ್ಲಿಗೆ ಬಂದಾಗ ಕುಡಿಯೋ ನೀರೆಲ್ಲ ಖರ್ಚಾಗಿದ್ರಿಂದ ಎಳೆನೀರು ಕೊಳ್ಳುವ ಸಲುವಾಗಿ ಇಲ್ಲಿಗೆ ಬಂದರು. ಆ ಹಡಗ್ನವರು ಬಂದಿದ್ದನ್ನು ಕಂಡಂಥ ಈ ನೌರು ದ್ವೀಪದ ಆದಿವಾಸಿಗಳು ಏನು ಮಾಡಿದ್ರು ಅಂದರೆ, ತೋಡು ದೋಣಿಗಳಲ್ಲಿ, ಪುಟ್ಟ ಪುಟ್ಟ ದೋಣಿಗಳಲ್ಲಿ ಹುಟ್ಟಾಕುತ್ತಾ ಹಡಗಿನ ಕಡೆಗೆ ಹೋದರು. ಹೋದಾಗ ಹಡಗಿನ ಪ್ರತಿಯೊಂದನ್ನು ಕುತೂಹಲಿತರವಾಗಿ ನೋಡಿದರು. ಹಡಗಿಗೆ ಜೋಡಿಸಿರುವಂಥ ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ ಚಿತ್ರದಲ್ಲಿ ಉಂಗುರ. ಆ ಉಂಗುರವನ್ನು ನೋಡಿ ಇವರು ಆಭರಣ ಅಂತೇಳಿ ಅಂದ್ಕೊಂಡು ಅದು ನಮ್ಗೆ ಕೊಡಿ ಅಂತ ಕೇಳಿದ್ರು. ಆದರೆ ಹಡಗಿನ ಕ್ಯಾಪ್ಟನ್ ಹೇಳ್ದ, ನಿಮ್ಮ ದೋಣಿಗಳಲ್ಲಿ ಎಳ್ನೀರು ತುಂಬ್ಕೊಂಬಂದು ಕೊಟ್ಟರೆ ಕೊಡ್ತೀನಿ ಅಂತೇಳಿ ಹೀಗೆ ಪ್ರತಿದಿನ ಹೇಳ್ತಾ ಹೋದ. ನಾಲ್ಕನೇ ದಿನ ಕೂಡ ಇದೇ ಥರ ಮಾಡ್ದ. ಐದನೇ ದಿನ ಆ ಆದಿವಾಸಿಗಳಿಗೆ ಅನುಮಾನ ಶುರುವಾಯಿತು, ಇವನು ಯಾಮಾರಿಸ್ತಿದ್ದಾನೆ, ನಮ್ಗೆ ಕೊಡ್ತಾ ಇಲ್ಲ ಅಂತ. ಐದನೇ ದಿನ ಹಡಗಿನ ತುಂಬ ಎಳ್ನೀರನ್ನು ತುಂಬಿಕೊಂಡು ಅವನು ಪರಾರಿಯಾಗೋದಕ್ಕೆ ಟ್ರೈ ಮಾಡ್ದ ಆ ಕ್ಯಾಪ್ಟನ್ನು ಹಡಗು ಸಮೇತ. ದ್ವೀಪದ ಜನ ಎಲ್ಲ ಅವನ ಮೇಲೆ ದಾಳಿಯನ್ನು ಮಾಡಿ ಅಲ್ಲಿದ್ದವ್ರನ್ನೆಲ್ಲ ಕೊಂದು ಆ ಹಡಗಿಗೆ ಬೆಂಕಿ ಹಚ್ಚಿಬಿಡ್ತಾರೆ. ಅಲ್ಲಿ ಇದ್ದಂಥ ಪಿರಂಗಿಗಳು ಮತ್ತು ಇಬ್ಬರು ನಾವಿಕರನ್ನ ಬಿಟ್ಟರೆ ಎಲ್ಲರನ್ನೂ ಆ ಆದಿವಾಸಿಗಳು ಸಾಯಿಸ್ಬಿಡ್ತಾರೆ. 100 ಜನ ಸಾಯಿಸಿದ್ದಾದ್ಮೇಲೆ ಇಬ್ಬರು ಅಮೇರಿಕಾದವರು ಉಳ್ಕೊಳ್ತಾರೆ. ಅವರು ಆ ನೌರಿನಲ್ಲೇ ಆದಿವಾಸಿಗಳನ್ನೇ ಮದುವೆಯಾಗಿ ಅಲ್ಲೇ ಸಂಸಾರವನ್ನು ಮಾಡಿಕೊಂಡು ಅಲ್ಲಿನವ್ರ ಜೊತೆ ಬೆರೆತು ಹೋಗ್ತಾರೆ. ಇದೆಲ್ಲ ಆದಮೇಲೆ ನೌರು ಆಧಿಪತ್ಯಕ್ಕೆ ಯುರೋಪ್ ರಾಷ್ಟ್ರಗಳ ಪೈಪೋಟಿ.
ಅಂದರೆ ಇಲ್ಲಿ ನೌರು ದ್ವೀಪವನ್ನು ನಾನು ಆಳಬೇಕು, ನಾನು ಆಳಬೇಕು ಅನ್ನುವಂಥ ಪೈಪೋಟಿ ಶುರುವಾಗುತ್ತೆ. ಜರ್ಮನ್ನರು ಇಲ್ಲಿ ಆಧಿಪತ್ಯವನ್ನು ಸಾಧಿಸ್ತಾರೆ. ಅಲ್ಲಿ ರಸ್ತೆಗಳನ್ನು ನಿರ್ಮಾಣ ಮಾಡ್ತಾರೆ. ಕ್ರೈಸ್ತ ಮಿಷನರಿಗಳು ಅಲ್ಲಿನ ಜನರನ್ನ ಕ್ರೈಸ್ತ ಧರ್ಮಕ್ಕೆ ಸೇರೋದಕ್ಕೆ ಮತಾಂತರಕ್ಕೆ ಯತ್ನಿಸ್ತಾರೆ. ಅಲ್ಲಿ ಜರ್ಮನಿಯವರು ಕೊಬ್ಬರಿ ಮಳಿಗೆಯನ್ನು ತೆರೆದು ಅವ್ರಿಗೆ ಬೇಕಾಗಿರೋ ಆ ಆದಿವಾಸಿಗಳಿಗೆ ಬೇಕಾಗಿರೋ ದಿನ ಬಳಕೆ ವಸ್ತುಗಳನ್ನ ಕೊಟ್ಟು ಅದಕ್ಕೆ ಎಕ್ಸ್ಚೇಂಜ್ ಆಗಿ ಕೊಬ್ಬರಿಯನ್ನು ಕೊಂಡ್ಕೊಳ್ತಾರೆ. ಸೊ ಈ ದ್ವೀಪದ ಅರ್ಧ ಭಾಗ ಬಂಜರು ಭೂಮಿಯಾಗಿರುತ್ತೆ. ಆ ಬಂಜರು ಭೂಮಿ ಒಳಗಡೆ ಏನಿದೆ ಅಂತ ಜರ್ಮನ್ರಿಗೆ ಅರ್ಥ ಆಗಿರೋದಿಲ್ಲ. ಇದೆಲ್ಲ ಆದಮೇಲೆ ಆ ಒಂದು ನೌರು ದ್ವೀಪದಲ್ಲಿ ಐಲ್ಯಾಂಡ್ ಕಂಪನಿಯ ನಾವಿಕನೊಬ್ಬ ಬಂದಿರ್ತಾನೆ. ಅವನಿಗೆ ಅಲ್ಲೊಂದು ಕಲ್ಲು ಸಿಗುತ್ತೆ. ಈ ಕಲ್ಲು ಮಕ್ಕಳಾಡೋದು ಗೋಲಿ ಮಾಡ್ಬೋದೇನೋ, ಗಟ್ಟಿಯಾಗಿದೆ, ಡಿಫ್ರೆಂಟ್ ಆಗಿದೆ ಅಂತ ಆ ಗೋಲಿ ಮಾಡೋ ಥರ ಕಲ್ಲಿದೆ ಅನ್ನೋಂಥ ನಿಟ್ಟಿನಲ್ಲಿ ಅವನು ತೆಗೆದುಕೊಂಡು ಹೋಗ್ತಾನೆ. ತಗೊಂಡು ಸಿಡ್ನಿಗೆ ಹೋಗ್ತಾನೆ. ಸಿಡ್ನಿಗೆ ಹೋಗಿ ಅವರ ಕಂಪನಿಯ ಒಂದು ಆಫೀಸ್ನ ಡೋರ್ಗೆ ಡೋರ್ ಹಾಕೋದಕ್ಕೆ ಅಂತ ಅಲ್ಲಿ ಇಟ್ಟಿರ್ತಾರೆ. ಡೋರ್ ಹತ್ರ ಡೋರ್ ಕ್ಲೋಸ್ ಆಗ್ದಂಗೆ ಇರಲಿ ಅಂತ ನಾವು ಕಲ್ಲಿಡ್ತೀರಲ್ಲ, ಆ ಥರ ಇಟ್ಟಿರ್ತಾರೆ. ಇಟ್ಟಾಗ ಆ ಒಂದು ಕಲ್ಲು ಏನಾಗುತ್ತೆ ಅಂತಂದರೆ, ಒಬ್ಬ ರಸಾಯನಶಾಸ್ತ್ರಜ್ಞ ಆ ಕಂಪ್ನಿಯವನು ಅಲ್ಲಿಗೆ ಬಂದಿರ್ತಾನೆ, ಅವನ ಕಣ್ಣಿಗೆ ಬೀಳುತ್ತೆ. ಅವಾಗ ಅವನು ಅದನ್ನು ತಗೊಂಡೋಗಿ ಲ್ಯಾಬಲ್ಲಿ ಟೆಸ್ಟ್ ಮಾಡಿದಾಗ ಅದು ಪಾಸ್ಪೇಟ್ ಅಂತ ಗೊತ್ತಾಗುತ್ತೆ. ಆ ಪಾಸ್ಪೇಟ್ ಅನ್ನುವಂಥದ್ದು ತುಂಬ ಆವಾಗ ಡಿಮ್ಯಾಂಡ್ ಇರುತ್ತೆ. ಆ ಪಾಸ್ಪೇಟ್ ಡಿಮ್ಯಾಂಡ್ ಜಾಸ್ತಿ ಇದ್ದಿದ್ದರಿಂದ ಈ ರಸಾಯನಶಾಸ್ತ್ರಜ್ಞ ಈ ಕಲ್ಲು ಎಲ್ಲಿಂದ ತಂದಿದ್ದು ಅಂತೇಳಿ ಪತ್ತೆ ಹಚ್ತಾನೆ. ಕೊನೆಗೆ ಎಲ್ರಿಗೂ ಗೊತ್ತಾಗುತ್ತೆ, ಆ ಪಾಸ್ಪೇಟ್ ಕಲ್ಲು ಈ ಒಂದು ನೌರು ದ್ವೀಪದಿಂದ ತಂದಿರೋದು ಆ ಒಬ್ಬ ನಮ್ಮವನೇ, ನಮ್ಮ ಕಂಪ್ನಿಯವನು ಅಂತ ಗೊತ್ತಾಗುತ್ತೆ. ಆವಾಗ ಆ ಐಲ್ಯಾಂಡ್ ಕಂಪನಿ ಆ ಒಂದು ನೌರು ದ್ವೀಪಕ್ಕೆ ದಾಳಿ ಇಡುತ್ತೆ, ಅಲ್ಲಿ ಹಾವಳಿಯನ್ನು ಶುರು ಮಾಡುತ್ತೆ. ನೌರುವಿಗಾಗಿ ಜರ್ಮನ್ ಆಸ್ಟ್ರೇಲಿಯಾ ಕಚ್ಚಾಟ. ನೌರು ದ್ವೀಪದಲ್ಲಿ ಯಾವಾಗ ಪಾಸ್ಪೇಟ್ ಇದೆ ಅಂತ ಗೊತ್ತಾಯ್ತೋ ಆವಾಗ ಜರ್ಮನ್ನರು ಆಸ್ಟ್ರೇಲಿಯನ್ನರು ಸೇರಿಕೊಂಡು ಅಲ್ಲಿನ ಸಂಪತ್ತನ್ನು ಕೊಳ್ಳೆ ಹೊಡೆಯೋದಕ್ಕೋಸ್ಕರ ಪಾಸ್ಪೇಟ್ ಮೈನಿಂಗನ್ನು ಮಾಡಿ ಅಲ್ಲಿನ ಲೋಕಲೇಟ್ಸ್ಗೆ ಕೇವಲ ಯಾವುದೋ ಒಂದು ಲೋ ಲೆವೆಲ್ ಕೆಲಸಗಳನ್ನು ಕೊಟ್ಟು ಈ ದ್ವೇಷಗಳು ಶ್ರೀಮಂತಿಕೆಯನ್ನು ಪಡ್ಕೊಳ್ತಾ ಹೋಯಿತು. ಅಭಿವೃದ್ಧಿ ಈ ದೇಶಗಳು ಆಗ್ತಾ ಹೋಯಿತು. ಸೊ ಕೊನೆಗೆ ಒಂದು ರೀತಿ ಈ ಜನಗಳು ಕೂಡ ಏನೂ ಕೇಳಕ್ಕೆ ಹೋಗಲಿಲ್ಲ, ಪಾಲು ಕೇಳಕ್ಕೆ ಹೋಗಲಿಲ್ಲ. ಅದೆಲ್ಲ ಆದಮೇಲೆ ಆ ಜನಗಳಿಗೆ ಒಂದಷ್ಟು ಬುದ್ಧಿ ಬಂತು, ನೌರು ಜನಗಳಿಗೆ. ಕೊನೆಗೆ ನೌರು ಜನ ಸ್ವತಂತ್ರವನ್ನು ಘೋಷಣೆ ಮಾಡ್ಕೊಳ್ತಾರೆ 1968ರಲ್ಲಿ. ಸ್ವತಂತ್ರ ರಾಷ್ಟ್ರವಾದ ನೌರು ದ್ವೀಪ 1968ರಲ್ಲಿ 5,000 ಜನಸಂಖ್ಯೆ ಇತ್ತು ನೌರುನಲ್ಲಿ. ಆ ನೌರು ಜನ ಜಗತ್ತಿನ ಅತಿ ಚಿಕ್ಕ, ಅತ್ಯಂತ ಕಡಿಮೆ ಜನಸಂಖ್ಯೆ ಸ್ವತಂತ್ರ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಘೋಷಣೆ ಮಾಡಿಕೊಳ್ಳುತ್ತೆ. ನೌರು ಅಧ್ಯಕ್ಷರು ಸ್ವತಂತ್ರ ಬಂದ ಕೂಡಲೇ ಅಲ್ಲಿನ ಫಾಸ್ಫೇಟ್ ಗಣಿಗಳನ್ನು ರಾಷ್ಟ್ರೀಕರಿಸ್ತಾರೆ, ಅಂದರೆ ನ್ಯಾಷನಲ್ ಪ್ರಾಪರ್ಟಿ ಅಂತ ಅನೌನ್ಸ್ ಮಾಡ್ತಾರೆ. ಆವಾಗ ನ್ಯಾಷನಲ್ ಪ್ರಾಪರ್ಟಿ ಆಗಿದ್ದರಿಂದ ಗೌರ್ಮೆಂಟೇ ಆ ಒಂದು ಫಾಸ್ಫೇಟ್ ಮೈನಿಂಗನ್ನು ಮಾಡಿ ಅದನ್ನು ಸೇಲ್ ಮಾಡುತ್ತೆ ಬೇರೆ ಬೇರೆ ಕಂಟ್ರಿಗಳಿಗೆ. ಸೇಲ್ ಮಾಡಿದಾಗ ಅದರಿಂದ ಭಾಳಷ್ಟು ದುಡ್ಡು ಬರುತ್ತಲ್ವ, ಹಾಗೆ ಆ ಒಂದು ದೇಶಕ್ಕೆ ದುಡ್ಡು ಬರುತ್ತೆ. ದುಡ್ಡು ಬಂದ ಮೇಲೆ ಏನಾಯ್ತು ನೋಡಿ, ಸಿರಿವಂತರಾದರು ಸೋಮಾರಿಗಳು ಆದರು.
ನೌರು ದ್ವೀಪಕ್ಕೆ ಯಾವಾಗ ಹಣದ ಹೊಳೆ ಹರಿದು ಬಂತೋ ಫಾಸ್ಫೇಟ್ ಮೈನಿಂಗಿಂದ, ಅವರು ಸಿಕ್ಕಾಪಟ್ಟೆ ಶ್ರೀಮಂತರಾಗ್ಬಿಟ್ರು. ವಿಪರೀತವಾಗಿ ಅವರು ಏನಾಗ್ಬಿಟ್ರು ಅಂದರೆ ಸೋಮಾರಿತನಕ್ಕೆ ಒಳಗಾಗ್ಬಿಟ್ರು. ಪಾರಂಪರಿಕವಾಗಿ ಕೆಲಸ ಮಾಡ್ತಿದ್ದಂಥ ಆದಿವಾಸಿ ಜನರ ಇದ್ದಕ್ಕಿದ್ದಂಗೆ ದುಡ್ಡು ನೋಡಿ ಅವರು ಸೋಮಾರಿಗಳಾಗ್ಬಿಟ್ರು. ಪ್ರತಿಯೊಂದನ್ನು ಬೇರೆ ದೇಶಗಳಿಂದ, ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡಿಂದ ಅವರು ತಿನ್ನೋ ಬ್ರೆಡ್ಡಿಂದ ಹಿಡಿದು ಮಾಂಸದಿಂದ ಹಿಡಿದು ಪ್ರತಿಯೊಂದು ವಸ್ತುಗಳನ್ನ ತರಿಸ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಒಂದು ರೀತಿ ಡಿಪೆಂಡ್ ಆಗಿಬಿಟ್ರು ಬೇರೆ ದೇಶಗಳ ಮೇಲೆ. ಮುಂಚೆ ಎಲ್ಲ ಅವ್ರಿಗೇನು ಬೇಕೋ ಅವರೇ ಬೆಳ್ಕೊಂಡು ತಿಂತಾಯಿದ್ರು. ಆ ಕಷ್ಟದಾರಿ ಆ ಒಂದು ಪರಿಶ್ರಮಿ ದೇಹಕ್ಕೂ ಈ ಸೋಮಾರಿತನ ದೇಹಕ್ಕೂ ಭಾಳಷ್ಟು ವ್ಯತ್ಯಾಸ ಇರುತ್ತೆ. ಅದೆಲ್ಲ ಆಯಿತು. ಆಮೇಲೆ ಸಾಂಕ್ರಾಮಿಕ ರೋಗಗಳು ದಡೂತಿ ನೌರುಗಳು. ಅಂದರೆ ಇಲ್ಲಿ ಅವರು ಯಾವಾಗ ಸೋಮಾರಿಗಳಾದರೋ ಅವರಿಗೆ ಸಾಂಕ್ರಾಮಿಕ ರೋಗಗಳು ಬಂತು. ನೌರು ನಿವಾಸಿಗಳ ಆಯಸ್ಸು 50 ವರ್ಷಕ್ಕೆ ಇಳಿದ್ಬಿಟ್ಟಿದೆ. 50 ವರ್ಷದ ಒಳಗಡೆನೆ ಅವ್ರು ತೀರ್ಕೊಳ್ತಾ ಇದ್ದಾರೆ. ಅವರು ಯಾವಾಗ ಶ್ರೀಮಂತಿಕೆ ಜಾಸ್ತಿ ಆಯಿತೋ ಅವರಿಗೆ ಸಿಹಿ ಮೂತ್ರ ರೋಗ ಅಂಟುಕೊಳ್ತು. ಅದಾದಮೇಲೆ ಚಿಕ್ಕ ಚಿಕ್ಕ ವಯಸ್ಸಿಗೇನೆ ತುಂಬಾ ದೊಡ್ಡ ದೇಹ, ತುಂಬಾ ತೂಕ ಇರುವಂತಹ ದೇಹ ಅವರಿಗೆ ಇದು ರಚನೆ ಆಗೋಕ್ಕೆ ಶುರುವಾಯ್ತು. ಅದೊಂದು ಕಾಯಿಲೆ ಆಗ್ಬಿಡ್ತು. ಮೀನು ಹಿಡಿಯೋದನ್ನು ಕೂಡ ನಿಲ್ಲಿಸ್ಬಿಡ್ತಾರೆ ಇವರು. ಇವರ ವೃತ್ತಿಯಾಗಿದ್ದ ಮೀನು ಹಿಡಿಯೋ ವೃತ್ತಿಯನ್ನು ನಿಲ್ಲಿಸಿ ನ್ಯೂಜಿಲ್ಯಾಂಡಿಂದ ಫಿಶ್ ತರಿಸೋದಕ್ಕೆ ಶುರು ಮಾಡ್ತಾರೆ. ಅಷ್ಟೊಂದು ಒಂದು ಲೇಜಿನೆಸ್ ಇವರಿಗೆ ಬಂದ್ಬಿಡುತ್ತೆ ದುಡ್ಡಿನ ಕಾರಣಕ್ಕೋಸ್ಕರ. ಆಮೇಲೆ ಹೂಡಿಕೆಯಲ್ಲಿ ಎಡವಟ್ಟು ದಿವಾಳಿಯಾದ ನೌರು. ಯಾವಾಗ ಫಾಸ್ಫೇಟ್ ನಿಕ್ಷೇಪ ಎಲ್ಲ ಒಂದಲ್ಲ ಒಂದಿನ ಖಾಲಿ ಆಗುತ್ತೆ ಅಂತ ಇವರಿಗೆ ಸಿಂಪ್ಟಮ್ಸ್ ಗೊತ್ತಾಗುತ್ತೋ ಅದಕ್ಕೋಸ್ಕರ ಗೌರ್ಮೆಂಟ್ ಒಂದು ಪ್ರಿಕಾಷನ್ ಆಗಿ ಡಿಸಿಷನನ್ನು ಮಾಡುತ್ತೆ, ಒಂದು ಪ್ಲ್ಯಾನನ್ನು ರೆಡಿ ಮಾಡುತ್ತೆ. ಫಾಸ್ಫೇಟ್ ರಫ್ತಿನಿಂದ ಬರುವಂಥ ಹಣದ ಅರ್ಧದಷ್ಟನ್ನು ಪ್ರತಿ ವರ್ಷ ಅದನ್ನೊಂದು ರಿಸರ್ವ್ ಫಂಡ್ ಆಗಿ ಸೇವ್ ಮಾಡ್ತಾ ಹೋಗುತ್ತೆ. ಸೇವ್ ಮಾಡ್ತಾ ಹೋಗಿ 2 ಬಿಲಿಯನ್ ಡಾಲರ್ನಂತೆ ಉಳಿಸ್ತಾ ಹೋಯ್ತು. ಖರ್ಚಾಗೋದು ಈ ಫಾಸ್ಫೇಟ್ ಖಾಲಿ ಆಗೋದು ಹೊತ್ತಿಗೆ ಒಂದಷ್ಟು ದುಡ್ಡು ಆಗುತ್ತೆ ಅಂತೇಳಿ ರೆಡಿ ಮಾಡ್ತು. ಅದಾದಮೇಲೆ ಆ ದುಡ್ಡು ಸೇವ್ ಮಾಡಿದ್ದೇನೋ ನಿಜ, ಆದರೆ ಅದನ್ನು ಬೇರೆ ಬೇರೆ ಕಡೆ ಇನ್ವೆಸ್ಟ್ ಮಾಡೋಕ್ಕೆ ಶುರು ಮಾಡ್ತು. ಈ ಶೇರ್ಗಳಲ್ಲಿ ಇನ್ವೆಸ್ಟ್ ಮಾಡ್ತು. ಪ್ಲಾನಿಂಗ್ ಸರಿಯಾಗಿ ಮಾಡದೆ ಶೇರ್ಗಳಲ್ಲಿ ಇನ್ವೆಸ್ಟ್ ಮಾಡ್ತು. ಆ ಶೇರುಗಳು ಕೈ ಕೊಡ್ತು, ಲಾಸ್ ಆಯಿತು. ಕೊನೆಗೆ ಆ ನೌರು ದ್ವೀಪ ದಿವಾಳಿ ಆಯಿತು. ನೌರುನಲ್ಲಿ ಒಂದು ರೀತಿ ಕಷ್ಟ ಶುರುವಾಯಿತು. ಈ ಕಡೆ ಫಾಸ್ಫೇಟು ನಿಂತೋಯ್ತು, ಆ ಕಡೆ ಶೇರುಗಳು ಕೈ ಕೊಡ್ತು. ಆ ದೇಶ 1989ರಿಂದ ಫಾಸ್ಫೇಟ್ ಆದಾಯ ನಿಧಾನವಾಗಿ ಕಡಿಮೆ ಆಗೋದಕ್ಕೆ ಶುರುವಾಯಿತು. ಆ ಮಿಲಿಯಾಂತರಗಳಿಂದ ಕೂಡಿಟ್ಟಿದ್ದ ಫಾಸ್ಫೇಟ್ ನಿಧಿಯನ್ನು ಬೇರೆ ದೇಶಗಳು ಈ ಒಂದು ಏನು ಹೂಡಿಕೆ ಹೆಸರನ್ನು ಹೇಳಿ ಇವರಿಗೆ ಮಂಕ್ ಬೂದಿ ಎರಚಿದ್ವು ಅನ್ನುವಂಥ ಮಾತು ಕೂಡ ಕೇಳಿಬರುತ್ತೆ. ಬಂಜರಾಯ್ತು ನೌರು, ಸೋಮಾರಿಗಳಾದರೂ ಜನ.
ಅಂದರೆ ಇಲ್ಲಿ ಆ ನೌರು ದ್ವೀಪ ಈ ಫಾಸ್ಫೇಟ್ ಮೈನಿಂಗಿಂದ ಬಂಜರಾಗ್ತಾ ಹೋಯಿತು. ಆ ಬಂಜರಾದಂತಹ ನೌರು ಒಂದು ಕಡೆ ಆದರೆ, ಆ ಹಣವನ್ನು ನೋಡಿದ್ದಂತಹ ಸೋಮಾರಿತನದ ಈ ಜನ ಇನ್ನಷ್ಟು ಸೋಮಾರಿಗಳಾದರು. ಫಾಸ್ಫೇಟ್ ಅಗದು ಅಗದು ಅಲ್ಲಿ ಒಂದು ರೀತಿ ಏನು ಬೆಳೆದೇ ಇರೋ ರೀತಿ ಬಂಜರಾಗ್ಬಿಟ್ಟಿತ್ತು ಭೂಮಿ. ಈ ಜನ ಕೂಡ ಮೈ ಬಗ್ಗಿಸಿ ಕೆಲಸ ಮಾಡ್ತಾ ಸ್ವಾವಲಂಬಿ ಬದುಕನ್ನು ಬದುಕದೇ ಇರುವಷ್ಟು ದುರ್ಬಲ ಮನಸ್ಸಿನವರಾಗಿ ಜನ ಕೂಡ ತಯಾರಾದರು. ಇದು ಸ್ನೇಹಿತರೆ, ಈ ಒಂದು ನೌರು ದ್ವೀಪದ ದುರಂತದ ಸಾರಾಂಶ. ಈಗ ಪ್ರಶ್ನೋತ್ತರಗಳನ್ನು ಗಮನಿಸೋಣ. ಪ್ರಶ್ನೆ 1 ಉತ್ತರವನ್ನು ಇಲ್ಲಿ ನಾನು ಕೊಟ್ಟಿದ್ದೀನಿ. ನೌರು ದ್ವೀಪ ದುರಂತದ ಕಡೆಗೆ ಸಾಗಿದ ಬಗೆ ಹೇಗೆ ವಿವರಿಸಿ, ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದೇನೆ. ಆಮೇಲೆ ಪ್ರಶ್ನೆ 2, ನೌರು ದ್ವೀಪ ಪ್ರಸ್ತುತ ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತು ಚಿಂತಿಸಿ, ಏನೇನು ಚಾಲೆಂಜಸ್ ಇದೆ ಅನ್ನುವಂಥದ್ದನ್ನು ಇಲ್ಲಿ ಉತ್ತರವನ್ನು ಕೊಟ್ಟಿದ್ದೀನಿ. ಪ್ರಶ್ನೆ 3, ಫಾಸ್ಫೇಟ್ ಕಲ್ಲು ಸಿಕ್ಕ ವಿಸ್ಮಯವನ್ನು ಕುರಿತು ವಿವರಿಸಿ. ಆ ಫಾಸ್ಫೇಟ್ ಯಾವ ರೀತಿ ಸಿಕ್ತು ಅನ್ನೋದ್ರ ಬಗ್ಗೆನೂ ಇಲ್ಲಿ ಉತ್ತರವನ್ನು ಕೊಟ್ಟಿದ್ದೀನಿ ವಿದ್ಯಾರ್ಥಿಗಳೇ. ನೌರು ದ್ವೀಪ ಆಧುನಿಕ ನಾಗರಿಕತೆಯಾಗಿ ಬೆಳೆದು ಬಂದ ಬಗೆ ಹೇಗೆ ವಿವರಿಸಿ, ನಾಲ್ಕನೇ ಪ್ರಶ್ನೆ, ಅದಕ್ಕೂ ಕೂಡ ಉತ್ತರವನ್ನು ಇಲ್ಲಿ ಕೊಟ್ಟಿದ್ದೀನಿ. ಇದಾದಮೇಲೆ ಆಧುನಿಕತೆಗೆ ಒಳಗಾದ ನೌರು ದ್ವೀಪ ವಿನಾಶದ ಅಂಚಿಗೆ ಜಾರಿದ ಬಗೆ ವಿವರಿಸಿ. ನೌರು ದ್ವೀಪ ಯಾವ ರೀತಿ ಆಧುನಿಕತೆಯ ವಿನಾಶದ ಅಂಚಿಗೆ ಆಧುನಿಕತೆ ಹೆಸರಲ್ಲಿ ಹೋಯ್ತು ಅನ್ನುವಂಥದ್ದನ್ನು ಕೂಡ ಇಲ್ಲಿ ಉತ್ತರವನ್ನು ಕೊಟ್ಟಿದ್ದೀನಿ. ಖಂಡಿತ ನಾವು ಈ ರೀತಿ ಎಫೆಕ್ಟಿವ್ ಆಗಿ ಒಂದಷ್ಟು ವಿಡಿಯೋವನ್ನು ನಿಮಗೆ ಮಾಡಬೇಕು ಅನ್ನುವಂಥ ಅಭಿಲಾಷೆ ನಮಗಿರುತ್ತೆ. ನೀವು ಕಾಮೆಂಟುಗಳನ್ನು ಮಾಡ್ತಾ ಇರ್ತೀರ. ಆ ಕಾಮೆಂಟ್ ನೋಡ್ಕೊಂಡೇ ನಾವು ನಿಮ್ಮ ಒಂದು ಕೋರಿಕೆ ಮೇರೆಗೆ ವಿಡಿಯೋಗಳು ಮಾಡಬೇಕು ಅಂತಾದರೆ ಖಂಡಿತ ನಿಮ್ಮ ಸಪೋರ್ಟ್ ಕೂಡ ನಮ್ಗೆ ಬೇಕಾಗುತ್ತೆ. ದಯಮಾಡಿ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋಗಳನ್ನು ಶೇರ್ ಮಾಡಿ. ನಮಗೆ ನಮ್ಮ ಫಸ್ಟ್ ಬಟನ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.